ಬಸವ ಜಯಂತಿ ಹಿನ್ನೆಲೆ ಚಿತ್ರದುರ್ಗ ನಗರದಲ್ಲಿ ಬಸವಣ್ಣನವರ ಭಾವಚಿತ್ರದ ಮೆರವಣಿಗೆ ಹಾಗೂ ಗಾಂಧಿ ವೃತ್ತದಲ್ಲಿ ಧ್ವಜಾರೋಹಣ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ನಗರದ ಬಸವ ಮಂಟಪದ ಬಳಿ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮೆರವಣಿಗೆಗೆ ಚಾಲನೆ ನೀಡಿದ್ದು, ದೊಡ್ಡಪೇಟೆ, ಕೋಟೆ ರಸ್ತೆ, ಗಾಂಧಿ ವೃತ್ತ, ಎಸ್ ಬಿ ಎಂ ವೃತ್ತ, ಪ್ರವಾಸಿ ಮಂದಿರ ಮುಖಾಂತರವಾಗಿ ಮೆರವಣಿಗೆ ಸಾಗಿದೆ. ಇನ್ನು ಈ ಒಂದು ಮೆರವಣಿಗೆಯಲ್ಲಿ ಬಸವಣ್ಣನವರ ದೊಡ್ಡದಾದ ಭಾವಚಿತ್ರದ ಮೆರವಣಿಗೆ ನಡೆಸಿದ್ದು, ಬಸವಣ್ಣನವರ ಪ್ರತಿಮೆಯನ್ನು ಸಹ ಮೆರವಣಿಗೆ ನಡೆಸಿದ್ದು, ಗಾಂಧಿ ವೃತ್ತದಲ್ಲಿ ಬಸವ ತತ್ವ ಧ್ವಜಾರೋಹಣ ಸಹ ನೆರವೇರಿಸಿ ಬಸವಣ್ಣನವರ ಪರ ಘೋಷಣೆಗಳನ್ನು ಕೂಗಿದ್ದು ಕಂಡು ಬಂದಿತು. ಇನ್ನು ಲಿಂಗಾಯತ ಸಮುದಾಯದ ಅನೇಕ ಮುಖಂಡರು ಹಾಗೂ ಮಹಿಳೆಯರು ಹಾಜರಿದ್ದರು. ಮಹಿಳೆಯರು ನೃತ್ಯ ಮಾಡಿ ಸಂತಸ ಪಟ್ಟಿದ್ದಾರೆ.
ಬಸವಧರೆಗೆ ಬಂದ ಜೋ ಜೋ ಬಸವಧರೆಗೆ ಬಂದ ಜೋ ಜೋ ಬಸವಧರೆಗೆ.
ಅಪ್ಪಿ, ಹಿಂದ್ ಬಾ, ಹಿಂದ್ ಬಾ, ಹಿಂದ್ ಬಾ.
ಆತ್ಮೀಯ ಶರಣ ಬಂಧುಗಳೇ, ಇದೀಗ ಬಸವ ಭಾವಚಿತ್ರದ ಭವ್ಯ ಮೆರವಣಿಗೆಯೊಂದಿಗೆ ರಾಷ್ಟ್ರೀಯ ಬಸವದಳ, ಲಿಂಗಾಯತ ಸಮಾಜ ಘಟಕ, ವಿಶ್ ನಮಃ ವಿಶ್ವ ವಿಶ್ವಗುರು ಬಸವಣ್ಣನವರಿಗೆ, ಮಂತ್ರ ಪುರುಷ ಬಸವಣ್ಣನವರಿಗೆ, ಗುರು ಬಸವಣ್ಣನವರಿಗೆ. ಹೇ ಶರಣ ಬಂಧುಗಳೇ, ಹೇ. ಧರ್ಮ ಗುರು, ಧರ್ಮ ಧರ್ಮ ಗುರು, ನಮ್ಮ ಗುರು, ನಿಮ್ಮ ಗುರು, ಧರ್ಮ ಸಮಿತಿ, ಧರ್ಮ ಲಾಂಛನ, ಧರ್ಮ ಕ್ಷೇತ್ರ, ಶರಣ ಭೂಮಿ.